ಆ ಸ್ಕ್ರೀನಲ್ಲಿ ಐತೆ.
ನಮಸ್ಕಾರ. ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರೋದು ತಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಮತ್ತೊಮ್ಮೆ ಸ್ವಾಗತ ಮಾಡ್ತಾ, ಈ ಒಂದು ಪತ್ರಿಕಾಗೋಷ್ಠಿ ಮಾಡಬೇಕಾದ ಕಾರಣ ಏನು ಅಂತಂದರೆ, ಈಗಾಗಲೇ ಕೆಲವು JDS ಮುಖಂಡರುಗಳು ನಮ್ಮ ಶಾಸಕರ ಒಂದು ವಿರುದ್ಧವಾಗಿ, ಕಾಮಗಾರಿಗಳ ಒಂದು ವಿರುದ್ಧವಾಗಿ ಏನೋ ಒಂದು ಕೆಲಸ ಮಾಡ್ತಾಯಿದ್ದಾರೆ, ಅದಕ್ಕೆ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಯಾಕೆಂತಂದರೆ ಶಾಸಕರ ಒಂದು ಯೋಗ್ಯತೆ ಬಗ್ಗೆ JDS ಮುಖಂಡರು ಒಂದು ಪ್ರಶ್ನೆ ಮಾಡಿದ್ದಾರೆ. ಶಾಸಕರ ಯೋಗ್ಯತೆ ಇವ್ರಿಗೇನು ಗೊತ್ತು? ಆ ಯೋಗ್ಯತೆ ಜನಕ್ಕೆ ಗೊತ್ತಿರೋದ್ರಿಂದ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ 26,000 ಮತಗಳ ಅಂತರದಿಂದ ಒಂದು ನಮ್ಮ KR ನಗರ ಮತ್ತು ಸಾಲಿಗ್ರಾಮದ ಜನತೆ ಒಂದು ಗೆಲ್ಲಿಸ್ಕೊಟ್ಟಿದ್ದಾರೆ. ಆ ಯೋಗ್ಯತೆ ಏನು ಅನ್ನೋದು ಜನರಿಗೆ ಗೊತ್ತು. ನಿಮ್ಮಿಂದ ನಾವು ಪಾಠ ಕಲಿಬೇಕಾಗಿದೆ. ದಯಮಾಡಿ JDS ಮುಖಂಡರೇ, ತಾವು ಅರ್ಥ ಮಾಡ್ಕೊಳ್ಳಿ. ಏಕೆಂದರೆ JDS ಎಲ್ಲಿ ಮರ್ತೋಯ್ತದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನೀವು ಟೀಕೆ ಮಾಡ್ತಾ ಇದ್ದೀರಾ, ಅದರಿಂದ ಮುನ್ನೆಲೆಗೆ ಬರೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀರಾ. ದಯಮಾಡಿ ನೀವು ಟೀಕೆ ಮಾಡ್ಬೇಕಾದ್ರೆ ಫಸ್ಟು ನೀವು ಅರ್ಥ ಮಾಡ್ಕೊಳ್ಳಿ, ಒಂದು ದಾಖಲೆ ಸಮೇತ ಇರಲಿ. ಈಗಾಗಲೇ ಮುಖಂಡರು ಹೇಳಿದ್ದಾರೆ ಏನಂತ, ಹಾರಂಗಿ ಒಂದು ಏನು ಅಗ್ನಿಶಾಮಕ ಠಾಣೆ ಒಂದು ಗುದ್ಲಿ ಪೂಜೆ ಆಯಿತು, ಅದಕ್ಕೆ ನಾವು ಮಾಡಿದ್ದು, ನಮ್ಮ ಅವಧಿಯಲ್ಲಿ ಮಾಡಿದ್ದು, ನಮ್ಮ ಶಾಸಕರು ಮಾಡಿದ್ದು ಅಂತ ಹೇಳಿದರೆ, ದಯಮಾಡಿ ನಿಮ್ಮ ಶಾಸಕರು ನೀವು ಮಾಡಿದಂಥ ಒಂದು ಗುದ್ಲಿ ಪೂಜೆಗೆ ನಾವು ಮಾಡುವಂಥ, ನಮ್ಮ ಶಾಸಕರು ಮಾಡುವಂಥ ಗುದ್ಲಿ ಪೂಜೆ ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಅದ್ರ ದರ್ದು ನಮಗಿಲ್ಲ ಅಂತ ನಾನು ಹೇಳೋಕ್ಕೆ ಸ್ಪಷ್ಟಪಡಿಸ್ತೇನೆ. ಯಾಕೆಂದರೆ ಈಗಾಗಲೇ ನಮ್ಮ ಸರ್ಕಾರ ರಚನೆಯಾಗಿದೆ, ಬಹುಮತದಿಂದ ಕೂಡಿದೆ, ಬೇಕಾದಷ್ಟು ಗ್ರ್ಯಾಂಟ್ಗಳನ್ನು ನಮ್ಮ ಮಾನ್ಯ ಶಾಸಕರಾದ ಡಿ ರವಿಶಂಕರ್ ಅವರು ತರ್ತಾ ಇದ್ದಾರೆ. ನಿಮಗೆ ನಮ್ಮ ಮಾನ್ಯ ಶಾಸಕರಾದಂಥ ಡಿ ರವಿಶಂಕರ್ ಒಂದು ಅಭಿವೃದ್ಧಿನ ಒಂದು ಸಹಿಸಕ್ಕಾಗ್ತಾನೆ ನೀವು ಈ ರೀತಿ ಹೇಳಿಕೆ ಕೊಡ್ತಾ ಇದ್ದೀರಾ. ಉದಾಹರಣೆಗೆ ನಿಮ್ಗೊಂದು ಸಣ್ಣ ಈ ಉದಾಹರಣೆ, ನಿಮ್ಮ ಏನು ನೀವು ಹೇಳಿದ್ರೆ ಅದಕ್ಕೊಂದು ಸ್ಪಷ್ಟೀಕರಣ ನೀಡಲಿಕ್ಕೆ ನಾನು ಬಯಸ್ತೇನೆ. ಒಂದೇನು ಅಂತಂದರೆ, ಒಂದು ಹಾರಂಗಿ ಒಂದು ಈಗ ಏನು ಅಗ್ನಿಶಾಮಕ ಠಾಣೆಯ ಒಂದು ಏನು ಗುದ್ಲಿ ಪೂಜೆ ಆಗಿದೆ, ಅದರಲ್ಲಿ ನೀವು ಹೇಳಿದರೆ 737 738/7ರಲ್ಲಿ ಗುದ್ಲಿ ಪೂಜೆ ಮಾಡಿದ್ದೀವಿ ಅಂತ ಹೇಳಿದರೆ, ದಯಮಾಡಿ ನೀವು ಮಾಡಿರೋ ಜಾಗದಲ್ಲಿ ನಾವು ಮಾಡಿದ್ದೀನಿ ಅಂತ ಹೇಳ್ತಿದ್ರೆ ಅದೇನೋ ಗೊತ್ತಿಲ್ಲ ನಮಗೆ. ನಾವು ಮಾಡಿರೋದು 700/37/2ರಲ್ಲಿ ನಾವು ಗುದ್ಲಿ ಪೂಜೆ ಮಾಡಿರೋದು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ನಮಗೆ ಅಂಥ ದರ್ದಿಲ್ಲ. ನಮ್ಮ ಶಾಸಕರು ಎಲ್ಲ ವರ್ಗಗಳ ಎಲ್ಲ ವಿಶ್ವಾಸವನ್ನು ಗಳಿಸಿರ್ತಕ್ಕಂಥ ಶಾಸಕರು ಹೇಳಿ, ಅದರಿಂದ ದಯಮಾಡಿ ನಿಮ್ಮ ಟೀಕೆ ಟಿಪ್ಪಣಿಗಳನ್ನು ನಿಲ್ಲಿಸಿ. ಒಂದೇನು ಈಗ ಒಂದು ಏನು ಅಭಿವೃದ್ಧಿ ಕೆಲಸಗಳನ್ನ ತತ್ತಾ ಇದ್ದಾರೆ, ಒಂದು ಮುಂದೆ ತತ್ತಾರೆ, ಅಂಥವಕ್ಕೆಲ್ಲ ತಾವು ಸಹಕಾರ ನೀಡಬೇಕು. ಯಾಕೆಂತಂದರೆ ಹಿಂದಿನ ಒಂದು ಮೈತ್ರಿ ಸರ್ಕಾರ ಇತ್ತು, ಹಿಂದಿನ ಒಂದು JDS ಮತ್ತು ಒಂದು ಮೈತ್ರಿ ಸರ್ಕಾರದಲ್ಲಿ ಏನು ನಮ್ಮ ಸಮನ್ವಯ ಸಮಿತಿ ಅಧ್ಯಕ್ಷ ಆಗಿದ್ರು ಆ ಸಂದರ್ಭದಲ್ಲಿ ಅವರ ಹೆಸರನ್ನ ಸೌಜನ್ಯಕ್ಕೂ ನೀವು ಹೇಳಲಿಲ್ಲ. ಅದನ್ನ ನಿಮ್ಮಿಂದ ಪಾಠ ಕಲಿಬೇಕಾ ಸ್ವಾಮಿ, ನಾವು ನಿಮ್ಮಿಂದ ಪಾಠ ಕಲಿಬೇಕಾ ಅದನ್ನ ಹೇಳ್ಸ್ಕೊಳ್ಳೋಂಥದ್ದ? ಯಾಕೆಂದ್ರೆ ಇವತ್ತು ಮಿನಿ ವಿಧಾನಸೌಧ ಅವತ್ತಿನ ಸಂದರ್ಭದಲ್ಲಿ ನಾವು 78 ಜನ ಶಾಸಕರಿದ್ದು, ನೀವು 35, 36 ಜನ ಇದ್ರಿ. ಆದರೂ ಕೂಡ ನಿಮ್ಗೆ ಕೊಟ್ಟು ಅದನ್ನ ಏನಾರು ಅವತ್ತಿನ ಸಂದರ್ಭದಲ್ಲಿ ಏನು ಕಾಮಗಾರಿಗಳಾಗ ಮಿನಿ ವಿಧಾನಸೌಧ ಇತರೆ ಕಾಮಗಾರಿಗಳಾಗಿರ್ಬೋದು, ಅದು ನಮ್ಮ ಕಾಂಗ್ರೆಸ್ ಸರ್ಕಾರದ ಒಂದು ಕೊಡುಗೆ ಇದೆ, ನಮ್ಮ ಶಾಸಕರ ಒಂದು ಕೊಡುಗೆ ಇದೆ. ಅವತ್ತಿನ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದರು.
ಜಿಲ್ಲಾ ಪಂಚಾಯತಿ ಸದಸ್ಯ.
ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದರು. ಈ ಒಂದು ತಾಲೂಕು ಆಗ್ಬೇಕಾದ್ರೆ ನಮ್ಮ ಶಾಸಕರಂತ ಡಿ ರವಿಶಂಕರ್ ಅವರದ್ದು ಅವಿರತ ಪ್ರಯತ್ನನೂ ಕೂಡ ಕಾರಣ ಆಗಿರ್ತದೆ. ಬರೀ ನೀವು ಒಬ್ಬರೇ ಅಲ್ಲ ಸ್ವಾಮಿ, ಅವತ್ತು ಈ ಕ್ಷೇತ್ರದ ಒಂದು ಏಳಿಗೆಗಾಗಿ ನಮ್ಮ ಶಾಸಕರಂತ ಅವತ್ತು ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಾರೆ. ಅವತ್ತು ಅವರು ಕೂಡ ಒಂದು ಪ್ರಯತ್ನ ಹಾಕಿರ್ತಾರೆ. ಆಮೇಲೆ ಎಲ್ಲ ವರ್ಗಗಳ ವಿಶ್ವಾಸವನ್ನು ತಗೊಂಡು ಇವತ್ತಿನ ಸಂದರ್ಭದಲ್ಲಿ ಶಾಸಕರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಕಾಮಗಾರಿಗಳು, ಒಳ್ಳೊಳ್ಳೆ ಕೆಲಸಗಳು ನಡೀತವೆ. ದಯಮಾಡಿ ಅದಕ್ಕೆ ನೀವು ಕೈ ಜೋಡಿಸಿ. ನಿಮ್ಮ ಒಂದು ಕೆಲಸಗಳಿಗೆ ನಿಮ್ಮ ಒಂದು ಏನು ತಂದಿದ್ದೀನಿ ತಂದಿದ್ದೀನಿ ಅಂತ ಹೇಳ್ಕೊತೀರಿ, ಅದಕ್ಕೆ ಕಿಂಚಿತ್ತೂ ನಾವು ಗುದ್ಲಿ ಪೂಜೆ ಮಾಡಲ್ಲ, ಮಾಡೋದಿಲ್ಲ. ನಮ್ಮ ಶಾಸಕರು ಹೇಳಿದ್ದನ್ನೇ ಮಾಡೋದು, ಮಾಡೋದನ್ನೇ ಹೇಳೋದು. ದಯಮಾಡಿ JDS ಮುಖಂಡ್ರೆ, ಇದನ್ನು ಅರ್ಥ ಮಾಡ್ಕೋಬೇಕು ನೀವು. ಸುಮ್ಮನೆ ಯಾವುದೋ ನಿಮ್ಮ ಅತ್ತೆಯವರಿಗೆ ಟೀಕೆ ಮಾಡೋದನ್ನು ಬಿಡಿ. ಶಾಸಕರು ಏನೆಂದು ಈ ಕ್ಷೇತ್ರದ ಜನತೆಗೆ ಪ್ರತಿಯೊಬ್ಬ ಮತದಾರನಿಗೂ ಕೂಡ ಶಾಸಕರು ಏನೆಂದು ತಮ್ಗೆ ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಹಾಗಾಗಿ ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಕೂಡ JDSನಲ್ಲಿ ಏನಿದ್ರಿ ಒಂದು ನಮ್ಮ ಶಾಸಕರ ಒಂದು ಈ ಕ್ಷೇತ್ರದ ಅಭಿವೃದ್ಧಿಗೆ ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ, ಆಮೇಲೆ ಈಗ ನಮ್ಮ ಬಡ್ಜೆಟಲ್ಲಿ ಏನು ಈ ಒಂದು ಬಡ್ಜೆಟಲ್ಲಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರ ಒಂದು ಸರ್ಕಾರ ನೇತೃತ್ವದ ಸರ್ಕಾರದಲ್ಲಿ ಬಡ್ಜೆಟಲ್ಲಿ ನಮ್ಮ ಪ್ರಜಾಸೌಧ ಅನ್ನ ಬಡ್ಜೆಟಲ್ಲೇ ಘೋಷಣೆಯಾಗಿದೆ. ಮತ್ತು ನಮ್ಮ ಯಾವುದು ಕಬಡ್ಡಿ ಕ್ಷೇತ್ರದ ಒಂದು ಬ್ರಿಡ್ಜ್ ಅದು ಕೂಡ ಘೋಷಣೆಯಾಗಿದೆ. ಆಮೇಲೆ ಹೊಸಕೋಟೆ ರೋಡ್ ಎಲ್ಲ ಪ್ರತಿ ಕಾಮಗಾರಿಗಳು ಕೂಡ ಎಷ್ಟು ಒಂದು ಸಾವಿರಾರು ಕೋಟಿ, ಒಂದು ನೂರಾರು ಕೋಟಿ ಕಾಮಗಾರಿಗಳು ಒಂದು ಬಿಡುಗಡೆಯಾಗಿವೆ. ಹಾಗಾಗಿ ನಿಮಗೆ ಅದಕ್ಕೆ ಏನೇನು ಮಾಡಿದ್ದು, ಮುಂದಿನ ದಿನಗಳಲ್ಲಿ ನಾವು ಏನೇನು ಕೆಲಸ ಮಾಡಿದ್ವಿ, ಎಷ್ಟು ಅನುದಾನ ಬಿಡುಗಡೆ ತಮ್ಮ ಪತ್ರಿಕೆ ಮುಖಾಂತರ ತಿಳಿಸ್ತೀವಿ. ದಯಮಾಡಿ ಮುಂದಿನ ದಿನಗಳಲ್ಲಿ. ಆಮೇಲೆ ಜೊತೆಗೆ ಹೇಳಿದ್ರಿ ಯಾವುದೋ ಶುಗರ್ ಫ್ಯಾಕ್ಟ್ರಿ ಹೇಳಿದ್ರಿ, ನಾವು ಮಾಡ್ದೋ ಸ್ವಾಮಿ, ನಾವು ತಂದ್ಬಿಟ್ಟು ಎಲೆಕ್ಷನ್ ಗಿಮಿಕ್ ಮಾಡ್ತಿರಲ್ಲ, ಯಾವುದೋ ಎಲೆಕ್ಷನ್ ಟೈಮಲ್ಲಿ ಅಲ್ಲಿ ಗುದ್ಲಿ ಪೂಜೆ ಮಾಡೋದು, ಅದಕ್ಕೆ ಅನುದಾನ ಆಗಿದ್ದು ಏನಿಲ್ಲ, ಗುದ್ಲಿ ಪೂಜೆ ಮಾಡೋದು ಹೋಯ್ತಾ ಇದ್ರಲ್ಲ ಸ್ವಾಮಿ. ನಮ್ದು ಆ ಥರ ಅಲ್ಲ, ನಮ್ಮ ಶಾಸಕರದ್ದು ಆ ಥರ ಅಲ್ಲ. ನಾವು ಹೇಳಿದೆ ಹೇಳ್ತಾ ಇದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ, ಹೇಳಿದ್ದನ್ನೇ ಮಾಡೋದು, ಮಾಡೋದನ್ನೇ ಹೇಳೋದು. ಈಗ ಉದಾಹರಣೆಗೆ ನಮ್ಮ ಶುಗರ್ ಫ್ಯಾಕ್ಟ್ರಿ ಚುಂಚನಕಟ್ಟೆ ಇದೆ. ಚುಂಚನಕಟ್ಟೆ ಶುಗರ್ ಫ್ಯಾಕ್ಟ್ರಿನ ಎರಡು ಸರಿಯ ಏನು ಮಾಡಿದ್ರಿ, ಅಗ್ರಿಮೆಂಟ್ ಮಾಡಿಸ್ಕೊಳ್ಳಿಲ್ಲ, ಅಲ್ಲಲ್ಲೇ ಕೈ ಬಿಟ್ಟೋದ್ರಿ. ಎಲೆಕ್ಷನ್ ಟೈಮಲ್ಲಿ ಬಂದ್ರಿ, ಎಲೆಕ್ಷನ್ ಟೈಮಲ್ಲಿ ಈಗ ಇದು ನಾವು ಮಾಡ್ಬಿಟ್ಟು ನಾವು ಮಾಡ್ಬಿಟ್ಟು ಅಂತ. ಇವತ್ತು ಸ್ವಾಮಿ ನಮ್ಮ ಶಾಸಕರ ಒಂದು ಅಧಿವೇಶನದಲ್ಲಿ ಚುಂಚನಕಟ್ಟೆ ಫ್ಯಾಕ್ಟ್ರಿ ಬಗ್ಗೆ ಮಾತಾಡಿ ಅದಕ್ಕೆ ಇವತ್ತು ಅಗ್ರಿಮೆಂಟ್ ಆಗಿದೆ. ಮುಂದಿನ ಒಂದು ತಿಂಗಳಲ್ಲಿ ನಮ್ಮ ಅದಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ಇದನ್ನು ಅರ್ಥ ಮಾಡ್ಕೋಬೇಕು ನೀವು JDS ಮುಖಂಡರೇ. ನೀವು ಸುಮ್ಮನೆ ಸುಖ ಸುಮ್ಮನೆ ಮೂಲಕವಾಗಿ ಹೇಳಿ ಬಯಸ್ತಾ ಇದ್ದೀನಿ.